ಏನೋ ಒಂದು ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವ್ರ ಪುಣ್ಯದಿಂದ ಸಾಸ್ನೂರು ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ನಡೆದು ಹಂಡಾಳ ಚೆಲ್ದಂಗ ಮಂಡಾಳ್ಕೊಂದು ಮುಗಿದುಕೊಂಡು ಮನಸೂರ್ಗೊಂದು ನರೇಂದ್ರ ಮಂಗಳಗಟ್ಟಿ ಕುರುಬಗಟ್ಟಿ ಬೆಟಗೇರಿ ಕೊಟಬಾಗಿ ಅಂಬಲಿಕೊಪ್ಪ ಡೊಮರಿಕೊಪ್ಪ ಲೋಕೂರು ಎಲ್ಲ ಮಗಳು ಕೊಟ್ಟ ಮಣ್ತುಂಬ ಮಕ್ಕಳು ಮೊಮ್ಮಕ್ಕಳು ಗಿರಿಮಕ್ಕಳು ಕುರಿ ನೋಡ್ದಂಗ ಆಕತ್ಯವ. ದಿನ ಚೊಟ್ ಜೋಳದ ರೊಟ್ಟಿ ಸಾಲದಿಲ್ಲ ನನ್ನ ತಾಯವ್ವ. ಕಲಘಟಗಿ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಭಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟರ್ದ ಕಬ್ಬಿನ ಹೊರಿ ಹಂಗೆಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರದು ಪಾಪ ಕಟ್ಟಿ ಮೇಲೆ ತಟ್ಟೆ ಕಟ್ಟಿ ಒಂದ ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪರಾದ ನಹಿ ಅಂತ ಮನ್ಯಾಗ ಹೀರೋ ಹೊಂಡಾ ಮಾರುತಿ ಕಾರು ಬಾಗಲ್ ಮುಂದ್ ಮೊದಲು ನಾಯಿ ಸಾಕ್ಯಾರ ನನ್ನ ತಾಯವ್ವ. ಮೊನ್ನೆ ನಾನು ಮನೆಗೆ ಹೋಗ್ಬಾರ್ದ ಹೋಗಿ ನಾಯಿ ಕೈಯಾಗ ಸಿಕ್ಕ ನಾ ಪೊಜಿತಾಗಿ ಊಟದ ಹತ್ರ ಹರ್ಕೊಂಡು ಕೈಯಾಗ ಕಚ್ಚಿಡ್ಕೊಂಡು ಹಳ್ಯಾಡ್ದ ಕಿತ್ತು ಓಡಿ ಬಂದೀನಿ ನನ್ನ ತಾಯವ್ವ.
ಸಾಸನೂರ ಊರ ಚಂದ ಸೌಕಾರ ಮನಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮಂತನ ದೊಡ್ಡದೈತೆವ್ವ. ಮೂತು ಪೋಣಿಸ್ದಂಗ ಪಟಗದ ಪೌಣ್ಯಾರು ಶರ್ತಿನಿ ಆತು ಕಬ್ಬು ಬಾನಿ ಬಾಳೆ ಬೆಲ್ಲ ಭತ್ತ ಟ್ಯಾಂಪು ಟ್ಯಾಕ್ಟರು ಬಸ್ನೇ ತಗೊಂಡು ಯಾಕೆವ್ವ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿಗೆ ಬಂದ್ರು, ಟ್ಯಾಂಪುಗೆ ಬಂದ್ರು, ನೀ ಅಷ್ಟಿಗೆ ಬಂದ್ರು ಆರಾಮದ್ರ ಎಲ್ಲಾರು ಅವು ಕಡ್ಡ ಬಸ್ರಾಕಿದಂತ ಹಡದು ಭತ್ತ ತೋರ್ಸಾಕ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡವ್ ಏನ್ ಹಡದು ಹಣ್ಣು ಹಡದು ಆರಾಮ್ ಹಡ್ದ ಏನು ಸುಜುರಿ ಮಾಡಿ ತೆಗದ್ರ ಮತ್ತೆ ಹಣ್ಣು ಹಡದ್ರ ನನ್ನ ಕೊಡೋಕು ಮತ್ತೆ ಯಾರಿಗಾರ ಕೊಟ್ಟು ಗಿಟ್ರಿ ಭಾಳ ಕೆಟ್ಟ ಆದೈತೆ ಅಂತೇಳಿ ನನ್ನ ಚಂದ ಮಾತಾಡ್ತಾರ ನನ್ನ ತಾಯವ್ವ.
ಸಾಸನೂರ ಊರ ಚಂದ ಸೌಕಾರ ಮಣಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ.
ನೋಡ್ತಾಯಿ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿವ್ವ. ನೀವು ಮುನ್ನೂರ ಅರವತ್ತು ವರ್ಷ ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿವ್ವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪಯವ್ವ. ನೋಡ್ತಾಯಿ ಈ ಮನ್ಯಾಗ ಹಿರಿಯತಿಲಿ ಅಂದ್ರ ದೊಡ್ಡ ಬಸಪ್ಪ ನೋಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನೋಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನೋಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನೋಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನೋಟ್ಲೆ ಇರುಬಸಪ್ಪ, ಇರುಬಸಪ್ಪ ನೋಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನೋಟ್ಲೆ ಸಿದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಡ್ದು ಊರು ಬಿಟ್ಟು ಹೋದಾಗ ಇನ್ನೂ ಬಂದಿಲ್ಲ ನನ್ನ ತಾಯಿವ.
ನೀ ಹಾಡ್ದಿ?
ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗಲಿ ಯವ್ವ. ನೀವೇ ನನ್ನ ತುಂಬ ನೀವು ಪಡ್ಸಲ್ಲ ಕುಂತವ್ರು ನೆನಪು ನೆನಪು ತೆಗೆದು ಕಣ್ಣೀರು ಹಾಕ್ಬೇಡಿ ಯವ್ವ. ಇಂದ ನನ್ನ ಇಂದಿಲ್ಲ ನಾಳೆ ಅವು ಮಕ್ಕಳು ನೆನಪಾಗಿ ಬಂದ ಬರ್ತಾನ ನನ್ನ ತಾಯವ್ವ. ಮ್ಯಾಗಿನ ಓಣಿ ಸಾವ್ಕಾರದ ಕಡೆ ಕಣಿಕೆ ಕೊಟ್ಟಾರೆ, ತೆಳಗಿನ ಓಣಿ ಸಾವ್ಕಾರನ್ ಬಿಟ್ಟು ಹೊಟ್ಟು ಕೊಟ್ಟಾರು, ಕಡಿಕಿನ ಓಣಿ ಸಾವ್ಕಾರಂದ್ ಹಂಡೆ ಕೊಟ್ಟಾರು, ನಡುವಿನ ಸಾವ್ಕಾರದ ಗಿಂಡಿ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗಿಂತ ಒಂದು ಹತ್ತು ಹದಿನೈದು ಪ್ಯಾಂಟ ಅಂಗಿ ಪಂಗಿ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ. ಧನ್ಯವಾದಗಳು, ಧನ್ಯವಾದ.